Bengaluru ಇನಲ್ಲಿ ಹಾಡಹಗಲೇ ಕಾರು ಚಾಲಕ ಹುಚ್ಚಾಟವನ್ನ ಮೆರೆದಿದ್ದಾನೆ. ಪಾದಚಾರಿ ಹಾಗೆ ವಾಹನಗಳಿಗೆ ಡಿಕ್ಕಿ ಹೊಡೆದು ಪುಂಡಾಟವನ್ನ ಮೆರೆದಿದ್ದಾನೆ. Bengaluru ಇನಲ್ಲಿ ಹಾಡಹಗಲೇ ಕಾರು ಚಾಲಕನ ಹುಚ್ಚಾಟ, ಪಾದಚಾರಿ ವಾಹನಗಳಿಗೆ ಡಿಕ್ಕಿ ಹೊಡೆದು ಪುಂಡಾಟವನ್ನ ಮೆರೆದಿದ್ದಾನೆ. ಮೇ 21ರ ಬೆಳಗ್ಗೆ 8:30ರಂದು ನಡೆದಂತಹ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ವೆಸ್ಟ್ ಆಫ್ ಕಾರ್ಡ್ ರೋಡ್ನ NPS junction ಬಳಿ ನಡೆದಿರುವಂತಹ ಘಟನೆ ಇದು. KA 02 MK 4206 Maruti car ಚಾಲಕನಿಂದ ಕೃತ್ಯ ಎಸಗಲಾಗಿದೆ. ಅಡ್ಡಾದಿಡ್ಡಿ ಕಾರು ಚಲಾಯಿಸಿದವನ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಹಿಟ್ ಅಂಡ್ ರನ್ ಮಾಡಿದಂತಹ ಕಾರು ಪತ್ತೆಯನ್ನ ಹಚ್ಚಿದ್ದಾರೆ ಈಗ ಪೊಲೀಸರು. ಇನ್ನು ದೃಶ್ಯಗಳಲ್ಲೂ ಕೂಡ ನೀವು ಗಮನಿಸ್ತಾ ಇರಬಹುದು ಯಾವ ರೀತಿ ಪುಂಡಾಟವನ್ನ ಮೆರೆದಿದ್ದಾನೆ ಅಂತ. ಅಡ್ಡಾದಿಡ್ಡಿಯಾಗಿ ಎಲ್ಲೆಂದರಲ್ಲಿ ಕಾರನ್ನ ನುಗ್ಗಿಸ್ತಾ ಇದ್ದಾನೆ. ಅಲ್ಲಿ ಪಾದಚಾರಿಗಳು ಹೋಗ್ತಾ ಇದ್ದಾರೆ, ಅವ್ರಿಗೂ ಡಿಕ್ಕಿ ಹೊಡೆಯಕ್ಕೆ ಹೋಗ್ತಿದ್ದಾನೆ. ಹಿಂಬದಿಯಿಂದ ಬರ್ತಾ ಇದ್ದಂಥ ವಾಹನ ಸವಾರ ಅವ್ರಿಗೂ ಕೂಡ ಕೇರ್ ಮಾಡದೆ ಎಲ್ಲೆಂದರಲ್ಲಿ ಎತ್ತಂದ್ರಲ್ಲಿ ಆತ ಕಾರನ್ನ ಚಲಾಯಿಸಿದ್ದಾನೆ. ಹಾಗಾಗಿ ಆತನ ಹುಚ್ಚಾಟಕ್ಕೆ ಅಲ್ಲಿನ ಸ್ಥಳೀಯರಂತೂ ರೋಸ್ ಹೋಗಿದ್ರು. ಕಂಪ್ಲೇಂಟ್ ಕೂಡ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಆಗಿತ್ತು. ಈಗ ಆತನನ್ನ ಪೊಲೀಸರು ಸೆರೆ ಹಿಡಿದಿದ್ದಾರೆ. ಹಿಟ್ ಅಂಡ್ ರನ್ ಮಾಡಿದಂತಹ ಕಾರನ್ನ ಪತ್ತೆ ಹಚ್ಚಿದ್ದಾರೆ ಪೊಲೀಸರು. ಯಾವ ಕಾರ್ ಇದು, ಯಾಕೆ ಈ ರೀತಿ ಹುಚ್ಚಾಟ ಮೆರೆದಿದ್ದ, ಏನ್ ಕಾರಣ, ಇದೆಲ್ಲದ್ರ ಬಗ್ಗೆ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಇನ್ನು ಕಾರು ಈ ರೀತಿ ಅಡ್ಡಾದಿಡ್ಡಿಯಾಗಿ ಚಲಾಯಿಸಿದ್ರಿಂದಾಗಿ ಅಲ್ಲಿನ ಸ್ಥಳೀಯರು ನಿಜಕ್ಕೂ ಕೂಡ ಗಾಬರಿಗೊಳಗಾಗಿದೆ. ಯಾಕಂದ್ರೆ ಪುಟ್ ಪುಟ್ ಮಕ್ಕಳೇನಾದ್ರೂ ಆ ರೋಡ್ನಲ್ಲಿದ್ದರೆ ಏನ್ ಗತಿ ಎನ್ನುವಂಥ ಆತಂಕ ಸಹಜವಾಗೇ ಇತ್ತು. NPS junction ಅಂದ್ರೆ West Off Chord Road, Basaveshwara ನಗರದ ವೆಸ್ಟ್ ಆಫ್ ಕಾರ್ಡ್ ರೋಡ್ನಲ್ಲಿ ನಡೆದಿರುವಂಥ ಘಟನೆ ಇದು. KA 02 MK 4206 ನಂಬರ್ನ ಮಾರುತಿ ಕಾರ್ ಇದು ಅಂತ ಗೊತ್ತಾಗ್ತಾ ಇದೆ. ಇನ್ನು ಆ ವಾಹನ ಚಾಲಕ ಯಾರು, ಆತ ಕುಡಿದಿದ್ದೆ ಏನಾದರೂ ಈ ರೀತಿ ಅಡ್ಡಾದಿಡ್ಡಿಯಾಗಿ ಏನಾದರೂ ಕಾರು ಚಲಾಯಿಸಿದ್ನ, ಅಥವಾ ಆತ ಈ ಹೊಸದಾಗಿ ಏನಾದರೂ ಕಾರನ್ನ ಕಲಿತು ಈ ರೀತಿಯಾಗಿ ಚಲಾವಣೆ ಮಾಡಿದ್ನ, ಏನು ಎತ್ತ ಅನ್ನೋದ್ರ ಬಗ್ಗೆ ಪೊಲೀಸರು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಆರೋಪಿ ಪತ್ತೆಗೆ ಬಲೆ ಬೀಸಿದ್ದಾರೆ.